ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ Rayarabhaktha ಚಾನಲ್ನ ಒಂದು ಮುಖ್ಯ ಸಂಕಲ್ಪ ಶ್ರೀ ರಾಘವೇಂದ್ರ MatadaDarshana Sankalpa. ಇದು ಪ್ರತಿ ವಾರವೂ ಕೂಡ ನೀವು ವಿವಿಧ ಮಠಗಳನ್ನ ವೀಕ್ಷಣೆ ಮಾಡ್ಬೋದು. ಅಲ್ಲಿಯ ಒಂದು ವಿಶೇಷವನ್ನ, ಅಲ್ಲಿಯ ಒಂದು ಸ್ಥಳ ಮಹಿಮೆಯನ್ನ, ಅಲ್ಲಿ ರಾಯರು ಏನು ವಿಶೇಷವಾಗಿ ಮಾಡ್ತಾರೆ ಅನ್ನೋದು ಕೂಡ ನೀವು ಅಲ್ಲಿ ವೀಕ್ಷಿಸಬಹುದು. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಯಾಕಂದ್ರೆ ಇಂತಹ ಸೌಭಾಗ್ಯ ನಮಗೆ ಎಲ್ಲೇ ಸಿಗೋದಿಲ್ಲ. ಒಂದು ಸಂಕಲ್ಪ ಇದು ನನ್ನದೇ ಆಗಿರ್ಬೋದು, ಇದೆಲ್ಲ ನಿಮ್ಮೆಲ್ಲರ ಸಂಕಲ್ಪವಾಗಿ ಮೂಡಿ ಬರ್ತದ್ದು ನನಗೆ ತುಂಬಾ ಸಂತೋಷ. ಮತ್ತೆ ಒಂದು ಜನಪ್ರಿಯವಾದಂತಹ ಒಂದು ಕಾರ್ಯಕ್ರಮ ಅಂದ್ರೆ ಚಿಂತನಾ ಮಂಥನ. ತಮ್ಮಲ್ಲಿರುವಂತಹ ಅನುಮಾನಗಳು ಮತ್ತೆ ಆಚಾರ ವಿಚಾರಗಳು ಎಲ್ಲವನ್ನು ತಿಳಿಸುವಂತಹ ಒಂದು ಕಾರ್ಯಕ್ರಮ. ಇಲ್ಲಿ ರಾಯರನ್ನ ಪೂಜಿಸಲಿಕ್ಕೆ ಶುರು ಮಾಡಿದೀವಿ, ಮತ್ತೆ ಅವರನ್ನ ನಾವು ಪ್ರತಿ ಕ್ಷಣವೂ ಸ್ಮರಿಸ್ತಾ ಹೋಗ್ತಾ ಇದೀವಿ. ಹಾಗಾದ್ರೆ ರಾಯರು ನಮ್ಮನ್ನ ನೋಡ್ತಾ ಇದ್ದಾರಾ? ಹಾಗಾದ್ರೆ ರಾಯರು ನಮ್ಮಿಂದ ಏನ್ ಬಯಸ್ತಾ ಇದ್ದಾರೆ? ನಾವಂತೂ ಬಯಸೋದೇನಪ್ಪಾ ಅಂದ್ರೆ ಅದು ಕೊಡು ಇದು ಕೊಡು ಅನ್ನೋದಕ್ಕೆ ನಾವು ಬಯಸ್ತೀವಿ. ಆದ್ರೆ ರಾಯರು ನಮ್ಮಿಂದ ಏನನ್ನ ಬಯಸ್ತಾರೆ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಲ್ವಾ? ಯಾಕಂದ್ರೆ ಪರಮಾತ್ಮ ನಾವು ಭಕ್ತಿಯನ್ನ ಒಂದು ಕೇಳ್ತಾರೆ ಹೊರತು ಮತ್ತಿನ್ನೇ ಕೇಳೋದಿಲ್ಲ. ಅದರಲ್ಲಿ ಯಾವ ರೀತಿಯ ಭಕ್ತಿ ಹೇಗಿರ್ಬೇಕು ಅನ್ನೋದನ್ನ ನಮ್ಮ ಆಚಾರ್ಯರಲ್ಲಿ ನಾವು ಕೇಳ್ಕೊಳ್ಳೋಣ ಬನ್ನಿ. ಗುರುಗಳೇ ನಮಸ್ಕಾರ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈಗಾಗಲೇ ಒಳ್ಳೊಳ್ಳೆ ಪ್ರಶ್ನೆಗಳು ಈ ಚಾನೆಲ್ ಮುಖಾಂತರ ಬರ್ತಾನೆ ಇದೆ. ಅದರಲ್ಲಿ ಇದೊಂದು ಒಳ್ಳೆಯ ಪ್ರಶ್ನೆ, ರಾಯರ ಮೇಲಿನ ಭಕ್ತಿ ಪ್ರಾರ್ಥನೆಗಳು ಯಾವ್ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಅಂತ. ನಾವೇನಂದ್ರೆ ಈ ಪ್ರಶ್ನೆಯ ಹಿನ್ನೆಲೆಯನ್ನು ಗಮನಿಸೋದು, ಬೇಗ ರಾಯರಿಗೆ ಹತ್ರ ಆಗ್ಬೇಕು, ಅದಕ್ಕೆ ಏನ್ ಬೇಕು ಅನ್ನೋದನ್ನು ನಾವು ವಿಚಾರ ಮಾಡ್ಬೇಕು. ರಾಯರಿಗೆ ಬೇಗ ಹತ್ರ ಆಗ್ಬೇಕು ಅಂತ ನಾವ್ ಅನ್ಕೊಳ್ಳೋದಕ್ಕಿಂತ ರಾಯರೇ ನಮ್ಮ ಹತ್ರ ಬೇಗ ಬಂದ್ಬಿಡ್ತಾರೆ. ಅಷ್ಟು ರಾಯರ ಅನುಗ್ರಹ. ಆದ್ರೆ ಕೆಲವ್ರಿಗೆ ಪರೀಕ್ಷೆ ಮಾಡ್ತಾರೆ, ಹಾಗ್ ಬೇಗ ಬರೋದಿಲ್ಲ. ಅದರಿಂದ ಪರೀಕ್ಷೆಯನ್ನ ಮಾಡ್ತಾರೆ, ಕೆಲವ್ರಿಗೆ ತಾವು ತಾವಾಗೆ ಬಂದ್ಬಿಡ್ತಾರೆ ಕೂಡ. ಹೀಗೆ ಎರಡು ತರನು ನಾವು ರಾಯರ ಬಗ್ಗೆ ನೋಡ್ತೀವಿ. ಅದೇ ರಾಯರನ್ನ ಒಲಿಸ್ಕೊಳ್ಳೋದು ಹೇಗೆ ಬೇಗ ಅಂದಾಗ ರಾಯರ ಬಳಿ ಹೋಗಿ ಪ್ರಾರ್ಥನೆಯನ್ನ ಮಾಡ್ಬೇಕು. ನಾವು ಕೃಷ್ಣಾವಧೂತರು ಅಂತ ಮಹಾನುಭಾವರನ್ನ ಕೇಳಿದೀವಿ. ಅವರ ಒಂದೊಂದು ಘಟನೆಯನ್ನ ಕೇಳಿದ್ರು ಜೀವನದ ಘಟನೆ ತುಂಬಾ ಆಶ್ಚರ್ಯ ಆಗುತ್ತೆ. ಅವರು 32 ವರ್ಷಗಳ ಕಾಲ ದುರಾಚಾರದಲ್ಲಿದ್ದೆ ಅಂತ ಅವರೇ ಹೇಳ್ಕೊಳ್ಳಿ. ಅವ್ರು ಏನು ಅಂತ ಅದನ್ನ ಹೇಳಲಿಕ್ ಸಾಧ್ಯ ಇಲ್ಲ. ಅಷ್ಟು ಒಬ್ಬ ಮನುಷ್ಯ ಎಷ್ಟು ಒಂದು ಅಸನ್ಮಾರ್ಗದಲ್ಲಿ, ಕೆಟ್ಟ ಮಾರ್ಗದಲ್ಲಿ ಇರಬಹುದು ಅಷ್ಟಿದ್ರು. ಒಂದು ಸ್ವಪ್ನದಲ್ಲಿ ಅವ್ರ ಅಪ್ಪಣಾಚಾರ್ಯರು ಬರ್ತಾರೆ, ಬಂದು ಹೇಳ್ತಾರೆ, ನೋಡೋ ಉದ್ಧಾರ ಆಗೋ, ಬಿಟ್ಬಿಡು ಇವನ್ನೆಲ್ಲ ಅಂತ.
ಅವ್ರಿಗೆ ಯಾರಿದು ತಾತ ಅನ್ಕೊಂಡು ಸುಮ್ಮನಾಗ್ಬಿಡ್ತಾರಂತೆ. 32 ವರ್ಷ ಆದ್ಮೇಲಿನ ಕನಸಿದು. ಎರಡನೇ ಸಲ ಬಂದ್ರು, ನೋಡೋ ರಾಯರನ್ನ ಭಜಿಸು. ಯಾವ ರಾಯರು ಗೊತ್ತಿಲ್ಲ ಅವ್ರಿಗೆ, ಕೃಷ್ಣಾವಧೂತರಿಗೆ ಮುಂಚೆ. ಆಮೇಲೆ ಯಾಕೋ ಇವ್ರು ಬರ್ತಾ ಇದಾರೆ ಅಂತ ಸುಮ್ನಾಗ್ಬಿಟ್ರು, ಯೋಚಿಸ್ಲಿಲ್ಲ, ಏನೋ ಬಿಟ್ಬಿಟ್ಟು ಹಾಗೆ ಒಂದಿಷ್ಟು ದಿವಸ. ಇನ್ನೊಂದು ದಿವಸ ಕನಸ್ನಲ್ಲಿ ಬಂದ್ರು. ಕನಸ್ನಲ್ಲಿ ಬಂದಾಗ ಒಬ್ರು ತಾತ ಬಂದಿದ್ದಾರೆ. ಅವ್ರು ಬಂದವರು ತಾವು ಕಾವಿ ಶಾಟಿನ ಉಟ್ಕೊಂಡ್ ಬಂದಿದ್ದಾರೆ. ಮೇಲಕ್ಕೆ ವಸ್ತ್ರ ಇರಲಿಲ್ಲ, ಕಟಿ ಪ್ರದೇಶದಿಂದ ಹಿಡಿದು ಕಾಲಿನವರೆಗೆ ವಸ್ತ್ರ ಇದೆ. ಅದು ಬೆಳಗಿನ ಜಾವ ಬಂದಿದ್ದಾರೆ. ಅದು ಯಾವತ್ತು ಕನಸು ಬೀಳೋದು ಅರುಣೋದಯ ಕಾಲದಲ್ಲಿ ಬೀಳ್ಬೇಕಂತೆ, ಅದು 4:30-5 ಸುಮಾರು ಆ ಸಮಯದಲ್ಲಿ ಬಿದ್ರೆ ಆ ಕನಸು ಒಂದು 10 ದಿವಸದಲ್ಲಿ ಫಲ ಕೊಡುತ್ತೆ ಅಂತ ಅಷ್ಟು ಹೇಳಿದ್ದಾರೆ. ಆ ಹೊತ್ತಿನಲ್ಲಿ ಕನಸು ಬಂದಿದೆ ಕೃಷ್ಣಾವಧೂತರಿಗೆ. ಬಂದಿದ್ದಾರೆ. ಅಲ್ಲಿ ಜೊತೆಗೊಬ್ಬ ಶಿಷ್ಯ ಇದ್ನಂತೆ ಆ ತಾತನ ಹಿಂದೆ. ಅಂದ್ರೆ ಯಾರು ಇಲ್ಲ, ನಮ್ಮ ಗುರುರಾಯರೇ ಅದು ಕೊಟ್ಟು ಬಂದಿರೋದು, ಅದನ್ನ ಈಗಲೇ ಹೇಳ್ಬಿಡ್ತೀನಿ. ಆ ಯತಿಗಳು ಬಂದಾಗ ಅಲ್ಲಿ ಪಕ್ಕದಲ್ಲಿ ಕಮಂಡಲು ಮತ್ತೆ ಏನೇನು ಬೇಕು ಪಾದುಕೆ ಅದನ್ನೆಲ್ಲ ಶಿಷ್ಯ ಹೊತ್ಕೊಂಡ್ ಬರ್ತಾ ಇದ್ದಾನೆ. ಗುರುರಾಯರು ಆ ಪಾದುಕೆಯನ್ನ ಹಾಕಿದ, ಅದನ್ನ ಧರಿಸ್ಕೊಂಡು ಮುಂದೆ ಬರ್ತಾ ಇದ್ದಾರೆ. ಬಂದು ಇವರ ಹತ್ರ ಬಂದು ಕೈಯನ್ನ ಹಿಡಿತಾರಂತೆ, ಬಾಯಿಲಿ ಒಳಗಡೆ ನಿನ್ ಜೊತೆ ಮಾತಾಡ್ಬೇಕು ಅಂತ ಹೇಳ್ಕೊಂಡ್ರು. ಆಮೇಲೆ ಶಿಷ್ಯನಿಗೆ ಹೇಳಿದ್ರು, ನೀವು ಹೊರಗಡೆ ಹೋಗು ಅಂತ, ಪ್ರೈವೇಟ್ ವಿಷಯ, ಅವನ್ ಜೊತೆ ಮಾತ್ರ ಮಾತಾಡ್ಬೇಕು. ಸರಿ ಕರೆದು, ನೋಡೋ ನೀನು 32 ವರ್ಷಗಳ ಕಾಲ ಹಾಳು ಮಾಡ್ಕೊಂಡಿದ್ಯಾ ಜೀವನನ. ನಾವೊಂದ್ 2-3 ವರ್ಷ ಹೋಗ್ಬಿಟ್ರೆ ಅಯ್ಯೋ ಅಂತ ಇರ್ತೀವಿ. ಅವ್ರು 32 ವರ್ಷ ಜೀವನದಲ್ಲಿ, ಆಯುಷ್ಯನೇ ತುಂಬಾ ಕಡಿಮೆ ಇರುತ್ತೆ ಮನುಷ್ಯರಿಗೆ, ಅಷ್ಟರಲ್ಲಿ 32 ವರ್ಷ ಕಳ್ಕೊಂಡಿದ್ದಾರೆ. ನೋಡೋ ಹಾಳು ಮಾಡ್ಕೊಂಡ್ಬೇಡ, ನೋಡು ನಾನೊಂದು ಮಾತು ಹೇಳ್ತೀನಿ ಕೇಳು, ಇದನ್ ತಿಳ್ಕೊ, ಹನುಮಂತನನ್ನ ಬಿಡಬೇಡ ಯಾವತ್ತು, ವಿಷ್ಣುವನ್ನ ಬಿಡಬೇಡ, ಮುಖ್ಯ ಪ್ರಾಣ ಇನ್ನೊಂದು ಶ್ರೀರಾಮಚಂದ್ರ, ಹೀಗೆ ಇವರಿಬ್ಬರನ್ನ ಬಿಡಬೇಡ, ಆರಾಧನೆ ಮಾಡ್ತಾ ಇರು ಅಂತ ಹೇಳಿ ಒಂದು ತಾಮ್ರದ ತಗಡು ಅದರಲ್ಲಿ ಮಂತ್ರಾಕ್ಷತೆ ಇಟ್ಟು ಕೊಡ್ತಾರಂತೆ. ಅಷ್ಟೊತ್ತಿಗೆ ಇವ್ರು ಎಚ್ಚರ ಆಗ್ಬಿಡ್ತು, ಎಲ್ಲಿ ತಾಮ್ರದ ತಗಡು ಮಂತ್ರಾಕ್ಷತೆ ಅಂತ. ಆಮೇಲೆ ಎದ್ದು ನೋಡ್ತಾರೆ, ತಲೆ ಮೇಲೆ ಇರುತ್ತದು. ಆಶ್ಚರ್ಯವೋ ಆಶ್ಚರ್ಯ. ಇಷ್ಟು ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾದವು ಕೃಷ್ಣಾವಧೂತರು. ಅವ್ರು ಎಂಥ ದಿವ್ಯ ಶಕ್ತಿಯನ್ನ ಪಡೆದಿದ್ರು ಅಂದ್ರೆ, ಯಾರು ಬಂದ್ರೆ ಸಮಸ್ಯೆ ಕೇಳಿದ್ರೆ, ನೋಡೋ ಇಂಥ ದಿವಸ ನಿನಗೆ ಒಳ್ಳೇದಾಗತ್ತೆ ಅಂತ ಒಂದ್ 2 ನಿಮಿಷ ಕಣ್ಮುಚ್ಚೋದೇ ಹೇಳ್ಬಿಡೋದು, ಅಂತ ದಿವಸ ಅವ್ರಿಗೆ ಒಳ್ಳೇದಾಗ್ತಾ ಇತ್ತು. ಹೀಗೆ ಇಂಥ ಕೃಷ್ಣಾವಧೂತರ ಬಗ್ಗೆ ನಾವು ವಿಶೇಷವಾಗಿ ಕೇಳ್ತೀವಿ. ಅವರು ನಮ್ಗೆ ರಾಘವೇಂದ್ರ ತಂತ್ರ ಅಂತ ಸುಂದರವಾದ ಗ್ರಂಥ ಬರೆದು ಕೊಟ್ಟಿದ್ದಾರೆ. ಅದ್ರಲ್ಲಿ ಅನೇಕ ತರ ಪ್ರಾರ್ಥನೆ ಮಾಡೋದನ್ನ ಹೇಳಿದ್ದಾರೆ. ಯಾಕಂದ್ರೆ ಅವರು ರಾಯರಿಗೆ ಹತ್ರ ಆದ್ರು, 32 ವರ್ಷ ತಪ್ಪು ಮಾಡಿದ್ರು, ಎಷ್ಟು ಬೇಗ ರಾಯರ ಸನಿಹಕ್ಕೆ ಬಂದ್ರು. ಹಾಗಾದ್ರೆ ಅವ್ರ ಹತ್ರ ಚೆನ್ನಾಗಿ ಉಪಾಯಗಳಿರತ್ತೆ. ಯಾಕಂದ್ರೆ ಎಷ್ಟೆಷ್ಟು ತಪ್ಪು ಮಾಡೋದವರು ಇದ್ರೂ ಕೂಡ ರಾಯರನ್ನ ಒಲಿಸ್ಕೊಳ್ಳೋದು ಹೇಗೆ, ಇನ್ನು ತಪ್ಪು ಮಾಡದೇ ಇರೋರ್ಗಂತೂ ಬೇಗನೆ ಒಲಿದ್ ಬಿಡ್ತಾರೆ ರಾಯರು ಅಂತ. ಅವ್ರ ಪ್ರಾರ್ಥನೆ ಹೇಗೆ ಅಂದ್ರೆ, ಒಂದು ಶ್ಲೋಕವನ್ನ ಹೇಳ್ತಾರೆ. ಸುಮಾರು ಶ್ಲೋಕ ಇದೆ, ಒಂದು ಶ್ಲೋಕವನ್ನ ನಾವು ಗಮನಿಸೋಣ. ಅದ್ರಲ್ಲಿ ನಮ್ಗೆ ತುಂಬಾ ಪ್ರಸಿದ್ಧ ರಾಘವೇಂದ್ರ ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ತುಂಬಾ ಪ್ರಸಿದ್ಧ. ಇದನ್ನ ಹೇಳ್ಕೊಂಡ್ರೆ ನೋಡಿ ರಾಯರು ನಿಮಗ್ ಬೇಗ ಒಲದೇ ಒಲಿತಾರೆ, ಅಷ್ಟು ಅನುಗ್ರಹವನ್ನ ನೀಡುವಂತಹ ಸ್ತೋತ್ರ. ಒಂದು ಶ್ಲೋಕ ನೋಡಿ. ಅಜ್ಞಾನ ನಾಶಾಯ ವಿಜ್ಞಾನ ಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭೋ.
ಅಂತ. ಅಜ್ಞಾನ ಕಳೀರಿ, ಸುಜ್ಞಾನವನ್ನ ನೀಡಿ, ಪೂರ್ಣ ತುಂಬಿಕೊಂಡಿದ್ದೀರಿ ನೀವು, ನನ್ನನ್ನು ಉದ್ಧಾರ ಮಾಡಿ ರಾಘವೇಂದ್ರಾರ್ಯ ರಾಘವೇಂದ್ರಾರ್ಯ, ಪೂಜ್ಯರೇ ಪೂಜ್ಯರೇ, ನನ್ನ ಕಾಪಾಡಿ ಕಾಪಾಡಿ ಅಂತ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಅಕಾರದಿಂದ ಹಿಡಿದು ಕೊನೆ ಅಕ್ಷರದವರೆಗೆ 51 ಅಕ್ಷರ ಇದೆ. 51 ಅಕ್ಷರದಿಂದಲೂ ಸ್ತೋತ್ರ ಮಾಡ್ಬಿಟ್ಟಿದ್ದಾರೆ. ಇನ್ ಯಾವ ಅಕ್ಷರ ಬಳಸ್ಬೇಕು ಸ್ವಾಮಿ, ಎಲ್ಲಾ ಅಕ್ಷರದಿಂದ ನಿನ್ನನ್ನು ಸ್ತೋತ್ರ ಮಾಡ್ತೇನೆ ಅಂತ ಕೃಷ್ಣಾವಧೂತರು ಮಾಡಿದ್ದಾರೆ. ಇದು ಎಲ್ರಿಗೂ ಬಾಯಿಗಿರತ್ತೆ, ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ. ಆದ್ರೆ ಹಿಂದಿಂದು ಮರ್ತು ಹೋಗ್ಬಿಟ್ಟಿರುತ್ತೆ. ಅದರಿಂದ ಅದನ್ನ ನೆನಪಿಸ್ಕೊಂಡು ಪಾರಾಯಣ ಮಾಡಿದಷ್ಟು ರಾಯರ ಹತ್ರ ನಾವು ಹೋಗ್ಬೋದು. ಇದೊಂದು. ಇನ್ನೊಂದು, ಯಾವುದೇ ಗುರುಗಳ ಬಳಿ ಹೋದಾಗ ಹತ್ಬಿಡ್ಬೇಕಂತ, ಚೆನ್ನಾಗಿ ಹತ್ತುಕೊಂಡು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ತಂದೆ ತಾಯಿ ಬಂಧು ಬಳಗ ಎಲ್ಲ ನೀವೇ ಅಂತ ಶರಣಾಗತರಾಗ್ಬಿಡ್ಬೇಕಂತೆ. ಅಳದೆ ಇದ್ರೆ ಅದೇನೋ ಅವನಿಗಿನ್ನೂ ಭಕ್ತಿ ಬಂದಿಲ್ಲ ಅಂತ ನಾಟಕದ ಅಳು ಮಾಡಬಾರ್ದು, ಸಹಜವಾಗಿ ಆ ಅಳು ಬರ್ಬೇಕಂತೆ. ಆ ಅಳುವಿನ ಮುಖಾಂತರ ಅದೆಲ್ಲ ಹೋಗುತ್ತದು. ಅವಾಗ ಮನಸ್ಸು ಶುದ್ಧವಾಗತ್ತೆ. ಆಗ ಪ್ರಾರ್ಥನೆ ಮಾಡಿದ್ದಕ್ಕೆ ಬೇಗ ರಾಯರು ಫಲಿಸ್ತಾರೆ, ಆವಾಗ ಅನುಗ್ರಹವನ್ನ ಮಾಡ್ತಾರೆ. ಅದರಲ್ಲಿ ತಂದೆ ತಾಯಿ ಯಾರ್ಯಾರು ಬಂದಾಗ ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧು ಚ ಸಖಾ ತ್ವಮೇವ ಅಂತ ಎಲ್ಲ ಮಮ ಸರ್ವ ದೇವದೇವ ಎಲ್ಲ ನೀನೇ ನನಗೆ ಅಂತ, ಮಮ ಸರ್ವಂ ನೀನೇ ಅಂತ ಹೇಳ್ಬೇಕಂತೆ. ಯಾಕೆ ಹೀಗೆ ಹೇಳ್ಬೇಕು ಅಂದ್ರೆ ನೋಡಿ, ತಂದೆ ತಾಯಿ ಎಷ್ಟು ವರ್ಷಗಳ ಕಾಲ ಮಕ್ಕಳ ಪೋಷಣೆ ಮಾಡ್ಬೋದು? ಅವರಿಗೆ ಆರೋಗ್ಯ ಚೆನ್ನಾಗಿರೋ ತನಕ, ಅವರ ಆಯುಷ್ಯ ಗಟ್ಟಿ ಇರೋ ತನಕ. ಆಮೇಲೆ ನೋಡ್ಕೊಳ್ಳೋರು ಯಾರು? ತಂದೆ ತಾಯಿ ಮತ್ತೆ ಹೆಂಡತಿ ಮಕ್ಕಳು ಎಷ್ಟು ವರ್ಷಗಳ ಕಾಲ ನೋಡ್ಕೊಳ್ಳಿಕ್ಕೆ ಸಾಧ್ಯ? ಅಥವಾ ನೀವು ಅವ್ರನ್ನ ಎಷ್ಟು ವರ್ಷ ನೋಡ್ಕೊಳ್ಳಿಕ್ಕೆ ಸಾಧ್ಯ? ಆದ್ರೆ ಎಲ್ಲಾ ಕಾಲದಲ್ಲಿ ಎಲ್ಲಾ ಜನ್ಮ ಜನ್ಮಗಳಲ್ಲಿ ಬರೋರು ಯಾರು ಅಂದ್ರೆ ನಿಮ್ಮ ಕುತ್ತಿಗೆಗೆ ಬಂದಿರುತ್ತೆ ಕಷ್ಟ ಅಂತ. ಕುತ್ತಿಗೆಗೆ ಬಂದಾಗ ಪರಿಹಾರ ಮಾಡೋರು ನಿಜವಾಗಿ ತಂದೆ ತಾಯಿ ಬಂಧು ಎಲ್ಲ ಅವರೇ. ಅಂಥವ್ರು ಯಾರು ಅಂದ್ರೆ ಅದು ರಾಯರೇ ಅಂತ ಅವರು ಸ್ತೋತ್ರವನ್ನ ಮಾಡ್ತಾರೆ. ಆಗ ಇನ್ನೊಂದು ಪ್ರಾರ್ಥನೆ ಮಾಡ್ಬೇಕು. ಹೇಗೆ ಅಂದ್ರೆ, ನಾವು ಹೊರಡ್ತೀವಿ, ಹೊರಟಾಗ ಪೂರ್ವ ದಿಕ್ಕಿನಲ್ಲಿ ರಾಯರಿದ್ದಾರೆ, ನಮ್ಮ ಪಕ್ಕದಲ್ಲಿದ್ದಾರೆ, ಹಿಂದಕ್ಕಿದ್ದಾರೆ, ಮೇಲಿನ ದಿಕ್ಕಿನಲ್ಲಿದ್ದಾರೆ. ಎಲ್ಲ ದಿಕ್ಕುಗಳನ್ನು ಚಿಂತಿಸಿ ಎಲ್ಲಾ ದಿಕ್ಕಿನಿಂದ ನನಗೆ ಕಷ್ಟಗಳನ್ನ ಪರಿಹಾರ ಮಾಡಿ ಅಂತ ಪ್ರತಿ ದಿವಸ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಇಷ್ಟೊತ್ತು ಸ್ಮರಣೆ ಮಾಡ್ಬೇಕಾ? ಏನಿಲ್ಲ, ದೇವರು ಆಗಾಗ ಯಾವಾಗ ನೆನಪಾಗತ್ತೋ ಆಗ ಒಮ್ಮೆ ಹೀಗೆ ಅನ್ಕೊಂಡು ಹೋಗ್ಬೇಕಂತೆ. ಈ ತರ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಗ ಕೃಷ್ಣಾವಧೂತರು ತಾವು ಇಷ್ಟೆಲ್ಲ ಮಾಡಿ ಅನುಗ್ರಹವನ್ನ ಪಡ್ಕೊಂಡ್ರು. ಅವ್ರಿಗಾದ ಅನುಗ್ರಹ ನಮ್ಮ ಜೀವನದಲ್ಲಿ ಒಂದ್ಸಲಿ ಆದ್ರೂ ಸಾಕು, ಚೂರಾದ್ರೂ ಅವರಷ್ಟ ಆಗದೆ ಇದ್ರು ಒಂದ್ ಸ್ವಲ್ಪ ಆದ್ರೂ ಸಾಕು. ಆ ರೀತಿ ರಾಯರು ನಮಗೆಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ಲಿ. ಹೀಗೆ ಅನೇಕ ರೀತಿಯಾಗಿ ನಾವು ರಾಘವೇಂದ್ರ ತಂತ್ರ ಗ್ರಂಥದಲ್ಲಿ ಕೃಷ್ಣಾವಧೂತರು ತಾವು ಸ್ಮರಣೆ ಮಾಡಿದ್ದನ್ನ ನಾವು ಆಚರಿಸಬಹುದು ಅಂತ ತಿಳಿಸ್ತಾ, ಈ ಮುಖಾಂತರ ಎಲ್ಲರೂ ಆ ಗುರುರಾಯರ ಅನುಗ್ರಹಕ್ಕೆ ಬೇಗ ಪಾತ್ರರಾಗಿ ಶ್ರದ್ಧೆ ಭಕ್ತಿ ಮಾತ್ರ ಎಂದೆಂದಿಗೂ ಕೂಡ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಈ ಮಾತುಗಳನ್ನ ಅಸ್ಮತ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲ ಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.
ಹೀಗೆ ಒಂದು ರಾಯರ ಸ್ಮರಣೆ ಹೇಗಿರ್ಬೇಕು, ರಾಯರು ನಮ್ಮಿಂದ ಏನ್ ಬಯಸ್ತಾರೆ, ನಾವು ತಗೊಂಡು ಹೋಗುವಂತಹ ಯಾವುದೇ ಆದ ದ್ರವ್ಯನ ಅವರು ಇಷ್ಟಪಡಲ್ಲ. ಅವ್ರು ಬೇಕಾದ ನಿಷ್ಕಲ್ಮಶವಾದಂತಹ ಭಕ್ತಿ ಕೇಳ್ತಾರೆ. ಮತ್ತೆ ಆಚಾರ್ಯರು ಕೂಡ ಹೇಳಿದ್ರು ಒಂದು ವಿಷಯ, ಆ ಬೃಂದಾವನದ ಮುಂದೆ ಹೋಗ್ಲಿ, ರಾಯರ ಮುಂದೆ ಹೋಗ್ಲಿ, ನಾವು ನಮ್ಮ ಒಂದು ಒಳಗಿರುವಂತಹ ದುಃಖವನ್ನೆಲ್ಲ ತೋಡ್ಕೊಳ್ಬೇಕು. ಹೌದು ಸಹ, ಖಂಡಿತ ನನ್ನಲ್ಲೂ ಆಗುವಂತಹ ಅನುಭವ ನಿಮ್ಮಲ್ಲಿಯೂ ಆಗುವಂಥದ್ದು. ಅಂದ್ರೆ ಅವರ ಧ್ಯಾನ ಮಾಡಿದ ಒಂದು ಪ್ರಥಮ ಬಾರಿಗೆ ಹೋದಾಗ ನಾವು ಪೂರ್ತಿಯಾಗಿ ಅವರಿಗೆ ಶರಣಾಗಿ ನಮ್ಮ ಅಳುವನ್ನೆಲ್ಲ ತರಿಸಿದ ಮೇಲೆ ಮತ್ತೆ ಮತ್ತೊಂದು ದಿವಸ ನಿಮ್ಮ ಅಳುವನ್ನ ಬರ್ಸಲ್ಲ ಅವರು. ಅಂತಹ ಒಂದು ಮಹಿಮರವರು. ನಿಮ್ಮಲ್ಲೂ ಕೂಡ ಆ ಅನುಭವ ಆಗಿರುತ್ತೆ ಕೂಡ. ಒಂದೇ ಒಂದು ಸಾರಿ ಅವರು ನಿಮ್ಮನ್ನ ಪೂರ್ತಿಯಾಗಿ ಅಳಿಸ್ಬಿಡ್ತಾರೆ. ಆಮೇಲೆ ನಂತರ ದಿವಸ ಯಾವತ್ತೂ ಕೂಡ ಅವ್ರು ಅಳಿಸೋದೇ ಇಲ್ಲ ಅನ್ನೋದನ್ನ ನಾನು ದೃಢವಾಗಿ ಹೇಳ್ತೇನೆ. ಖಂಡಿತವಾಗಿಯೂ ನಿಮ್ಮ ಸಮಯ ಸಿಕ್ಕಾಗಲೆಲ್ಲ ರಾಘವೇಂದ್ರರ ಒಂದು ಮಂತ್ರ ಆಗಿರ್ಬೋದು, ರಾಘವೇಂದ್ರ ಶ್ಲೋಕಗಳಾಗಿರ್ಬಹುದು, ಎದ್ರೆ ನಿಂತ್ರೆ ರಾಘವೇಂದ್ರ ಅಂದ್ರೆ ಸಾಕು, ನಿಮ್ಮನ್ನೆಲ್ಲ ಕಾಪಾಡ್ತಾರೆ ಅನ್ನತ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.